ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ pracha Info ಚಾನೆಲ್ಗೆ ಸ್ವಾಗತ. ಗೆಳೆಯರೇ, ಭಾರತಕ್ಕೆ ಪ್ರಸ್ತುತ ಅತಿ ದೊಡ್ಡ ತಲೆನೋವಾಗಿರುವುದು ಒಂದೇ ಒಂದು ವಿಷಯ, ಅದು ಜೆಟ್ ಎಂಜಿನ್ಗಳು. ಹೌದು, ಇದಕ್ಕಿಂತ ದೊಡ್ಡ ಸಮಸ್ಯೆ ಪ್ರಸ್ತುತ ನಮ್ಮ ಎದುರಿಗಿಲ್ಲ. ಯಾಕಂದ್ರೆ ನಮ್ಮ ಬಳಿ ನಮ್ಮದೇ ಆದ ಸ್ವಂತ ದೇಸಿ ಜೆಟ್ ಎಂಜಿನ್ ಇಲ್ವೇ ಇಲ್ಲ. ಇದನ್ನು ತಯಾರಿಸುವಲ್ಲಿ ನಾವು ಇದುವರೆಗೂ ಯಶಸ್ವಿಯಾಗಿಲ್ಲ. ಇದೇ ಕಾರಣಕ್ಕೆ ಭಾರತದ ಮೊದಲ ಯುದ್ಧ ವಿಮಾನವಾದ ತೇಜಸ್ ಅನ್ನ ನಾವು ಇಂದಿಗೂ ಅಮೆರಿಕಾದ GE F404 engine ಬಳಸಿ ಹಾರಿಸುತ್ತಿದ್ದೇವೆ. ಇತ್ತೀಚೆಗೆ ಸುಮಾರು 1.5 ವರ್ಷಗಳ ಕಾಲ ಈ ಎಂಜಿನ್ಗಳ ಪೂರೈಕೆಯಲ್ಲಿ ವಿಳಂಬವಾಯಿತು. ಅಮೆರಿಕಾದಿಂದ ಸಮಯಕ್ಕೆ ಸರಿಯಾಗಿ ಎಂಜಿನ್ಗಳು ಪೂರೈಕೆಯಾಗದ ಕಾರಣ ತೇಜಸ್ ಯುದ್ಧ ವಿಮಾನವನ್ನು ವಿದೇಶಿಗಳಿಗೆ ರಫ್ತು ಮಾಡುವುದಿರಲಿ, ನಮ್ಮದೇ ವಾಯುಪಡೆಗೂ ಸಮಯಕ್ಕೆ ಸರಿಯಾಗಿ ನೀಡೋದಕ್ಕೆ ನಮಗೆ ಸಾಧ್ಯವಾಗ್ತಾ ಇಲ್ಲ. ಸೊ ಈ ಕಾರಣಕ್ಕಾಗಿ ಈಗ ಭಾರತ ತನ್ನ ಸ್ವಂತ ಕಾವೇರಿ ಎಂಜಿನ್ ಅನ್ನ ಯಾವಾಗ ಅಭಿವೃದ್ಧಿಪಡಿಸುತ್ತದೆ ಅನ್ನೋ ಪ್ರಶ್ನೆಗಳು ಮೂಡ್ತಾ ಇವೆ. ಕಾವೇರಿ ಎಂಜಿನ್ ಅನ್ನ ಈಗಾಗಲೇ ನಾವು ತಯಾರಿಸಿದ್ದೇವಲ್ಲ ಅನ್ನೋದನ್ನ ನೀವು ಹೇಳಬಹುದು. ನಿಮ್ಮ ಮಾತು ನಿಜ, ಆದರೆ ಆ ಎಂಜಿನ್ ನಾವು ಬಯಸಿದ ಮಟ್ಟದಲ್ಲಿಲ್ಲ. ಅದು ಕೇವಲ ಒಂದು ಡ್ರೋನ್ ಅಷ್ಟೇ ಹಾರಿಸಬಲ್ಲದು, ಯುದ್ಧ ವಿಮಾನವನ್ನಲ್ಲ. ಯಾಕಂದ್ರೆ ನಮ್ಮ ಕಾವೇರಿ ಎಂಜಿನಲ್ಲಿ ಅಷ್ಟೊಂದು ಶಕ್ತಿ ಇಲ್ಲ ಮತ್ತು ಅದು ತುಂಬಾ ಭಾರವಾಗಿದೆ. ಇದೇ ಕಾರಣಕ್ಕೆ ನಾವು ಅಮೆರಿಕಾದ ಎಂಜಿನ್ಗಳ ಮೇಲೆ ಅವಲಂಬಿತರಾಗಿದ್ದೇವೆ. ನಮ್ಮ ಈ ಅವಲಂಬನೆ ಕೇವಲ ತೇಜಸ್ಗಷ್ಟೇ ಸೀಮಿತವಾಗಿಲ್ಲ. ನಾವು ಅಭಿವೃದ್ಧಿಪಡಿಸುತ್ತಿರುವ ನಮ್ಮದೇ ಆದ ಸ್ಟೆಲ್ತ್ ಯುದ್ಧ ವಿಮಾನ AMCA ಕೂಡ ಅಮೆರಿಕಾದ ಎಂಜಿನ್ನಿಂದಲೇ ಹಾರಲಿದೆ. ಯಾಕಂದ್ರೆ ಅಮೆರಿಕಾದ ಬಳಿ ಮಾತ್ರ ರಫ್ತು ಮಾಡುವುದಕ್ಕಾಗಿ ಸಿದ್ಧವಾಗಿರುವ ಮತ್ತು ಸ್ಟೆಲ್ತ್ ಯುದ್ಧ ವಿಮಾನವನ್ನ ಹಾರಿಸಲು ಬೇಕಾಗುವಷ್ಟು ಶಕ್ತಿಯನ್ನು ಉತ್ಪಾದಿಸುವ ಎಂಜಿನ್ ಲಭ್ಯವಿದೆ. ಅಮೆರಿಕವನ್ನು ಹೊರತುಪಡಿಸಿ ಪ್ರಸ್ತುತ ಜಗತ್ತಿನಲ್ಲಿ ಯಾವುದೇ ದೇಶದ ಬಳಿ 122 ಕಿಲೋ ನ್ಯೂಟನ್ ಶಕ್ತಿಯೊಂದಿಗೆ ಬರುವ ಕಾಂಪ್ಯಾಕ್ಟ್, ಹಗುರವಾದ ಮತ್ತು ಸ್ಟೆಲ್ತ್ ಯುದ್ಧ ವಿಮಾನವನ್ನು ಹಾರಿಸಬಲ್ಲ ಎಂಜಿನ್ ಇಲ್ಲ. ಅಮೆರಿಕಾದ F414 engine ಮಾತ್ರ ಇದನ್ನ ಮಾಡಬಲ್ಲದು. ಇದು ಎಷ್ಟು ದೊಡ್ಡ ವಿಷಯವೆಂದ್ರೆ, ಅಮೆರಿಕಾದ ಎರಡು ಕಟ್ಟಾವೈರಿ ದೇಶಗಳಾದ ರಷ್ಯಾ ಮತ್ತು ಚೀನಾ ಎರಡು ದೇಶಗಳು ಸ್ಟೆಲ್ತ್ ಯುದ್ಧ ವಿಮಾನಗಳನ್ನು ತಯಾರಿಸಿವೆ ಅನ್ನೋದನ್ನ ಹೇಳಿಕೊಳ್ತಾವೆ. ಈ ರಷ್ಯಾದಲ್ಲಿ Su-57, ಚೀನಾದಲ್ಲಿ J-20 ಮತ್ತು J-35 ಇವೆ. ಆದರೆ ಇವುಗಳಲ್ಲಿ ಯಾವುದು ಕೂಡ ಸಂಪೂರ್ಣವಾದ ಫಿಫ್ತ್ ಜನರೇಷನ್ ಫೈಟರ್ ಜೆಟ್ ಅಲ್ಲ. ಇದಕ್ಕೆ ಅತಿ ದೊಡ್ಡ ಕಾರಣವೇ ಎಂಜಿನ್. ಯಾಕಂದ್ರೆ ಈ ಚೀನಾ ಅಥವಾ ರಷ್ಯಾ ಯಾವುದೇ ದೇಶದ ಬಳಿ ಸ್ಟೆಲ್ತ್ ಯುದ್ಧ ವಿಮಾನಕ್ಕೆ ಶಕ್ತಿ ನೀಡಬಲ್ಲ ಎಂಜಿನ್ ಇಲ್ಲ. ಎಂಜಿನ ಸಮಸ್ಯೆಯಿಂದಾಗಿಯೇ ಈ ಎರಡು ದೇಶಗಳ ಯಾವುದೇ ಸ್ಟೆಲ್ತ್ ಯುದ್ಧ ವಿಮಾನಗಳು 100% ಸ್ಟೆಲ್ತ್ ಸಾಮರ್ಥ್ಯದೊಂದಿಗೆ ಬರುವುದಿಲ್ಲ. ಅಂದ್ರೆ ಸ್ಟೆಲ್ತ್ ಯುದ್ಧ ವಿಮಾನವನ್ನ ತಯಾರಿಸುವುದು ಸುಲಭ, ಆದರೆ ಅದರ ಎಂಜಿನ್ ಅನ್ನ ತಯಾರಿಸುವುದು ಅದಕ್ಕಿಂತ ನೂರಾರು ಪಟ್ಟು ಕಷ್ಟ. ಹಾಗಾಗಿ ಗೆಳೆಯರೆ, ನೀವು ಇದನ್ನ ನಂಬ್ರಿ ಬಿಡ್ರಿ, ಅಮೆರಿಕವನ್ನ ನೀವು ಎಷ್ಟು ದ್ವೇಷಿಸಿದ್ರೂ AMCA ಯುದ್ಧ ವಿಮಾನವನ್ನ ಸಮಯಕ್ಕೆ ಸರಿಯಾಗಿ ನಿರ್ಮಿಸಿ ಹಾರಿಸಿ ಚೀನಾ ಮತ್ತು ಪಾಕಿಸ್ತಾನದ ವಿರುದ್ಧ ಬಳಸಬೇಕಾಗಿದ್ರೆ ನೀವು ಅಮೆರಿಕಾದ ಸಹಾಯವನ್ನ ಪಡೆಯಲೇಬೇಕು.
ನಾವು ಅದನ್ನ ಪಡೆಯುತ್ತಿದ್ದೆವು ಕೂಡ. ನಾವು ನಿರ್ಮಿಸುವ ಮೊದಲ ಸುಮಾರು 50ಕ್ಕೂ ಹೆಚ್ಚು ಆಮ್ಕಾ ಯುದ್ಧ ವಿಮಾನಗಳು ಅಮೆರಿಕಾದ ಎಂಜಿನ್ನಿಂದಲೇ ಹಾರಲಿವೆ. ಹೌದು, ನಾವು ನಮ್ಮದೇ ಆದ ಇಂಥ ಎಂಜಿನ್ ಅನ್ನ ತಯಾರಿಸಲು ಪ್ರಯತ್ನಿಸುತ್ತಿದ್ದೇವೆ. ಇದಕ್ಕಾಗಿ ನಾವು ಫ್ರಾನ್ಸ್, ಬ್ರಿಟನ್ ಅಥವಾ ಅಮೆರಿಕಾದ ಸಹಾಯವನ್ನ ಪಡೆಯುವ ಸಾಧ್ಯತೆ ಇದೆ. ಅವರ ಸಹಾಯದಿಂದ ನಮ್ಮದೇ ಆದ ದೇಸಿ ಸ್ಟೆಲ್ತ್ ಎಂಜಿನ್ ಅನ್ನ ತಯಾರಿಸುವುದಕ್ಕಾಗಿ ನಾವು ಸಂಪೂರ್ಣವಾಗಿ ಸಿದ್ಧರಾಗಿದ್ದೇವೆ. ಆದರೆ ಅದು 2030ರ ವೇಳೆಗೆ ಮಾತ್ರ ಸಿದ್ಧವಾಗಲಿದೆ. ನಂತರ 2-3 ವರ್ಷಗಳ ಕಾಲ ಅದರ ಪರೀಕ್ಷೆ ನಡೆಯಲಿದೆ ಮತ್ತು 2034-35ರ ವೇಳೆಗೆ ಅದು ಸಂಪೂರ್ಣವಾಗಿ ಸಿದ್ಧವಾಗಲಿದೆ. ಸೊ ಅಲ್ಲಿಯವರೆಗೂ ನಾವು ಕಾಯೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ನಾವು ನಮ್ಮದೇ ದೇಶಿ ಎಂಜಿನನ್ನು ತಯಾರಿಸುವವರೆಗೆ ನಾವು ಆಮ್ಕಾನ ಅಮೆರಿಕಾದ ಎಂಜಿನ್ನಿಂದಲೇ ಹಾರಿಸುತ್ತೇವೆ. ಈ ಯೋಜನೆ 100% ಖಚಿತವಾಗಿದೆ. ಆದರೆ ಈ ಅಮೆರಿಕಾದ ಉದ್ದೇಶದ ಬಗ್ಗೆ ಪ್ರಶ್ನೆಗಳಿವೆ. ತೇಜಸ್ ಯುದ್ಧ ವಿಮಾನದ ಎಂಜಿನ್ಗಳನ್ನ ಅವರು ಸಮಯಕ್ಕೆ ಸರಿಯಾಗಿ ಪೂರೈಸದ ರೀತಿಯಲ್ಲಿ ಆಮ್ಕಾ ವಿಷಯದಲ್ಲೂ ಹೀಗೆ ಮಾಡಿದ್ರೆ ನಾವು ಸಮಸ್ಯೆಗೆ ಸಿಕ್ಕಿ ಬೀಳುವುದಿಲ್ವೇ? ನಿಮ್ಮ ಮಾತು ಸಂಪೂರ್ಣವಾಗಿ ಸರಿ. ಇದೇ ಕಾರಣಕ್ಕೆ ಇತ್ತೀಚೆಗೆ ಎಂಜಿನ್ಗಳನ್ನು ತಯಾರಿಸುವ ಅಮೆರಿಕದ ಕಂಪನಿ GE CEO ಭಾರತಕ್ಕೆ ಭೇಟಿ ನೀಡಿದರು. ಭಾರತದೊಂದಿಗೆ ಎಷ್ಟೊಂದು ಇಂಜಿನಿಯರ್ಗಳನ್ನ ಮಾಡ್ತಾ ಇದ್ರು. ಕೆಲವು ಕಡೆ ವಿಳಂಬಗಳು ಮತ್ತು ಸಮಸ್ಯೆಗಳು ಯಾಕೆ ಉದ್ಭವಿಸುತ್ತಿವೆ ಅಂತ ಅವರನ್ನ ಕೇಳಿದಾಗ ಅದಕ್ಕಾಗಿ ಅವರು ಸ್ಪಷ್ಟ ಉತ್ತರ ನೀಡಿದರು. ಅವರು ಏನ್ ಹೇಳಿದ್ರು ಅಂದ್ರೆ, ನಿಮ್ಮ ಸ್ಕ್ರೀನ್ ಮೇಲೆ ನೋಡಿ. ಮೊದಲನೆಯದಾಗಿ ತೇಜಸ್ ಯುದ್ಧ ವಿಮಾನಕ್ಕಾಗಿ F404 ಎಂಜಿನ್ಗಳ ಪೂರೈಕೆಯನ್ನ ನಾವು ಈಗಾಗಲೇ ವೇಗಗೊಳಿಸಿದ್ದೇವೆ ಮತ್ತು ಬಹಳ ಬೇಗನೆ ದೊಡ್ಡ ಪ್ರಮಾಣದಲ್ಲಿ ಭಾರತಕ್ಕೆ 404 ಎಂಜಿನ್ಗಳನ್ನ ಪೂರೈಸಲು ನಾವು ಪ್ರಾರಂಭಿಸುತ್ತೇವೆ. AMCA ಯುದ್ಧ ವಿಮಾನದ ಎಂಜಿನ್ನ ವಿಷಯಕ್ಕೆ ಬಂದ್ರೆ ಅದರ ಒಪ್ಪಂದವು ಮುಂದುವರಿದ ಹಂತವನ್ನ ತಲುಪಿದೆ ಮತ್ತು ಶೀಘ್ರದಲ್ಲೇ ಆಮ್ಕಾಗಾಗಿ F414 ಎಂಜಿನ್ನ ಒಪ್ಪಂದವನ್ನ ಅಂತಿಮಗೊಳಿಸಲಾಗುವುದು. ಇದಲ್ಲದೆ ತೇಜಸ್ ವಿಷಯದಲ್ಲಿ ಆದಂತೆ ಭಾರತ ತನ್ನದೇ ಆದ AMCA ಸ್ಟೆಲ್ತ್ ಯುದ್ಧ ವಿಮಾನಕ್ಕೆ ಬೇಕಾದ ಎಂಜಿನ್ನ ಪೂರೈಕೆಯಲ್ಲಿ ಯಾವುದೇ ವಿಳಂಬವಾಗುವುದಿಲ್ಲ ಅಂತ ಅವರು ಹೇಳಿದ್ದಾರೆ. ಹೀಗ್ಯಾಕೆ ಅಂತ ಅವರನ್ನ ಕೇಳಿದಾಗ ಅವ್ರು ಏನ್ ಹೇಳಿದ್ರು ಅಂದ್ರೆ, ತೇಜಸ್ನ ಎಂಜಿನ್ ವಿಳಂಬವಾಗಿದ್ದು ಸಪ್ಲೈ ಚೈನ್ ಸಮಸ್ಯೆಗಳಿಂದ. ಯಾಕಂದ್ರೆ ಮೊದಲು ಕೋವಿಡ್ ಬಂತು, ಅದರಿಂದ ವ್ಯಾಪಾರ ಚೇತರಿಸಿಕೊಳ್ಳುವುದಕ್ಕಾಗಿ 2ರಿಂದ 2.5 ವರ್ಷ ಬೇಕಾಯಿತು. ಅದರ ನಂತರ ರಷ್ಯಾ ಉಕ್ರೇನ್ ಯುದ್ಧ ಪ್ರಾರಂಭವಾಯಿತು. ಇದರಿಂದ ರಷ್ಯಾದ ನಮಗೆ ಅಗತ್ಯ ರೇರ್ ಅರ್ತ್ ಮಟೀರಿಯಲ್ಸ್ಗಳು ಬರ್ತಾ ಇದ್ದವು. ಇವುಗಳ ಪೂರೈಕೆ ಸಮಯಕ್ಕೆ ಸರಿಯಾಗಿ ಆಗ್ಲಿಲ್ಲ. ಹಾಗಾಗಿ ನಮ್ಮ ಪೂರೈಕೆದಾರರು ಸಹ ನಮಗೆ ಸಹಾಯ ಮಾಡಲು ಸಾಧ್ಯವಾಗಲಿಲ್ಲ. ಮತ್ತು ಈ ಎಲ್ಲ ಕಾರಣಗಳಿಂದ ಈ ಎಂಜಿನ್ಗಳನ್ನ ನಿಮಗೆ ಮಾತ್ರವಲ್ಲ ಅಮೆರಿಕದ ಸೇನೆಗೂ ನಾವು ಸಮಯಕ್ಕೆ ಸರಿಯಾಗಿ ನೀಡುವುದಕ್ಕೆ ಸಾಧ್ಯವಾಗಲಿಲ್ಲ. ಆದರೆ ಇತ್ತೀಚೆಗೆ ಡೊನಾಲ್ಡ್ ಟ್ರಂಪ್ ಪ್ರಾರಂಭಿಸಿದ ಮೇಡ್ ಇನ್ ಅಮೆರಿಕಾದ ಕಾರ್ಯಕ್ರಮದಿಂದಾಗಿ ನಾವು ರೇರ್ ಅರ್ತ್ ಮಟೀರಿಯಲ್ಸ್ ವಿಷಯದಲ್ಲಿ ಸ್ವಾವಲಂಬಿಗಳಾಗ್ತಾ ಇದ್ದೇವೆ ಮತ್ತು ಶೀಘ್ರದಲ್ಲೇ ಸಂಪೂರ್ಣವಾಗಿ ಸ್ವಾವಲಂಬಿಗಳಾಗುತ್ತೇವೆ. ಆದ್ದರಿಂದ ಭವಿಷ್ಯದಲ್ಲಿ ನೀವು ಆಮ್ಕಾಗಾಗಿ ಖರೀದಿಸುವ ಎಂಜಿನ್ಗಳಲ್ಲಿ ಯಾವುದೇ ಸಪ್ಲೈ ಚೈನ್ಗಳ ಸಮಸ್ಯೆಗಳು ಎದುರಾಗುವುದಿಲ್ಲ.
ಹಾಗೂ ಇದು ಭಾರತಕ್ಕೆ ಬಹಳ ಒಳ್ಳೆಯ ಸುದ್ದಿ. ತೇಜಸ್ ಯುದ್ಧ ವಿಮಾನವನ್ನು ತಯಾರಿಸುವುದಕ್ಕಾಗಿ 10-15 ವರ್ಷಗಳು ತಡವಾಗಲು ಮುಖ್ಯ ಕಾರಣ ಎಂಜಿನ್ ವಿಳಂಬವಾಗಿತ್ತು. ನಾವು ಕಾವೇರಿ ಮೇಲೆ ಅವಲಂಬಿತರಾಗಿ ಕೂತಿದ್ದೆವು. ಆದರೆ ಈ ಬಾರಿ ನಮ್ಮಲ್ಲಿ ಸ್ಪಷ್ಟವಾದ ಯೋಜನೆ ಇದೆ. ಸಾಧ್ಯವಾದಷ್ಟು ಬೇಗ ಎಮ್ಕಾವನ್ನ ಹಾರಿಸುವುದು. ನಮ್ಮದೇ ಎಂಜಿನ್ ಯಾವಾಗ ತಯಾರಾಗ್ತದೆ, ನಂತರ ಅದನ್ನು ಎಮ್ಕಾನಲ್ಲಿ ಅಳವಡಿಸಿ ಹಾರಿಸುವುದು ಎಂಬ ಕಾಯುವಿಕೆಯಲ್ಲಿ ನಾವು ಕುಳಿತುಕೊಳ್ಳುವುದಿಲ್ಲ. ಈ ಬಾರಿ ಹಾಗಾಗುವುದಿಲ್ಲ. ನಮ್ಮ ಆದ್ಯತೆ ಸರಳವಾಗಿದೆ. ಮೊದಲು ಎಮ್ಕಾ ಅನ್ನು ಹಾರಿಸಿ ಸೇನೆಗೆ ಸೇರಿಸಿ ನಂತರ ಅದರ ಭಾಗಗಳನ್ನು ಕ್ರಮೇಣ ಮೇಡ್ ಇನ್ ಇಂಡಿಯಾ ಮಾಡುವುದು ನಂತರದ ವಿಷಯ. ಪ್ರಸ್ತುತ ಆದ್ಯತೆ ಎಮ್ಕಾವನ್ನು ಹಾರಿಸಿ ಸೇನೆಗೆ ಸೇರಿಸುವುದು ಮತ್ತು ಇದರಲ್ಲಿ ಅತಿ ನಿರ್ಣಾಯಕ ಹೆಜ್ಜೆ ಎಂಜಿನ್ ಪೂರೈಕೆ. ನಮ್ಮ ಎಂಜಿನ್ ಪೂರೈಕೆದಾರರು ಭದ್ರವಾಗಿದ್ದರೆ ಎಮ್ಕಾನಲ್ಲಿ ನಮಗೆ ಯಾವುದೇ ಸಮಸ್ಯೆ ಎದುರಾಗುವುದಿಲ್ಲ. ಸೊ ಗೆಳೆಯರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿರಬೇಕು ಅಂತ ನಾನು ಭಾವಿಸುತ್ತೇನೆ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.